ಕರ್ನಾಟಕ ತುಂಬಾ ಒಂದು ನೂರು ಪಕ್ಷ ಆದ್ರ ಆ ಏನು ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರನ ಹೊಡೆದು ಓಡ್ಸಕ್ ಸಾಧ್ಯ. ಇಂಥ ಒಂದು ನೂರ ಆಗ್ಬೇಕು. ಯಾಕಂದ್ರ ಅದಕ್ಕೊಂದು ಉದಾಹರಣೆ ಕೊಟ್ಟು ಹೇಳ್ತಾನೆ ನಿಮಗೆ. ಈ ಬಿಜೆಪಿ ಕಾಂಗ್ರೆಸ್ ಈಗ ಏನಾಗ್ಬಿಟ್ಟಾವಂದ್ರ ಸ್ವತಂತ್ರ ಸಿಕ್ತೇನು ಅತಂತ್ರ ಆಗ್ಬಿಟ್ಟೈತೆ. ಬ್ರಿಟಿಷ್ ಸರ್ಕಾರ ನೀವು ಸ್ವಲ್ಪ ಬೇಕಿತ್ತು. ಈಗ ಹತ್ತು ಇಪ್ಪತ್ತು ವರ್ಷದಿಂದ ಅಂಟಾರು ಅಲ್ಲಲ್ ನೀವು ರೈತರು, ಇದು ರೈತರು ಉಳಿಲ್ಲ, ಇವ್ರಿಗೆ ಯಾರು ಸುಖ ಐತೆ ಕೇಳಿ. ರೈತರಿಗೆ ಏನೇನು ಸುಖ ಇಲ್ಲ. ಶೇಂಗಾ ಬಂದ ಹೊತ್ನ್ಯಾಗ ಅರ್ಧ ಮರ್ಧ ರೇಟ್ ಮಾಡಿಬಿಡ್ತಾರೆ. ಇಲ್ಲಿ ಒಟ್ಟು ಹತ್ತು ಸಾವಿರ ಇತ್ತು, ಈಗ ಐದು ಸಾವಿರ ಆರ್ ಸಾವಿರ ಅಂತ. ಇದು ರೈತರು ತಿಳ್ಕೊಬೇಕಲ್ಲ. ಅದಕ್ಕೆ ನಾವು ಕೀರ್ತನಾ ಸತಿಗೆ ತಿಳ್ಕೊಳ್ರಿ ಉಳ್ಕೊಳ್ರಿ, ಎರಡು ಕೊಳ್ಳ ಹಾಳು ಗುಂಡಿ ಬಿಟ್ಕೊಳ್ರಿ ಅಂತ ಕೀರ್ತನ ತಯಾರು ಮಾಡಿ. ನಾವೇನೋ ಅಧಿಕಾರಕ್ಕೆ ಹೋಗೋರಲ್ಲ, ದೇಶ ಉಳಿಬೇಕು ಮತ್ತು ರಾಜ ರಾಜಕಾರಣಿಗಳ ದೇಶನೂ ಉಳಿಬೇಕು ಮತ್ತು ರೈತರು ಉಳಿಬೇಕು, ಬಡವರು ಉಳಿಬೇಕು, ಎಲ್ಲ ಉಳಿಬೇಕು. ಈಗ ಏನಾಗ್ಬಿಟ್ಟೈತಿ ಅಂದ್ರ ಆ ಬಲಗ್ಯಾರಲ್ಲಿ ಇರ್ತಾವ ಒಂದಿಷ್ಟು ಮಂದಿ ಬಲ್ತ್ಗಾರರು, ಅವ್ರು ಹಿಂದೆ ಅಡ್ಡಾಡೋರು. ಅವ್ರು ಹಿಂದೆ ಅಡ್ಡಾಡಿಗೆ ಏಳು ಲಕ್ಷದ ಮನೆ ಐದು ಲಕ್ಷದ ಮನೆ ಬಂದ. ಅವು ಯಾರು ಬಲ್ತ್ಗಾರ ಇರ್ತಾರ ಅವ್ರಿಗೆ ಕೊಟ್ಟು ಬಿಡ್ತಾರೆ. ಇದ್ದಿದ್ದ ಮನೆ ಕೆಡಕೊಂಡು ಮನೆ ಕಟ್ಕೊಂಡ. ಇವಿಲ್ಲೂ ಕಿಲ್ಲ ಇಲ್ಲ. ಬೇಕಾದ್ರೆ ಒಂದು ವಿಡಿಯೋ ತಗೋರಿ ನೀವು, ಬಿದ್ದ ಮನಿನ ತೋರಿಸ್ತಾನ ನಾನು ನಿಮಗೆ, ಅವ್ನು ವಿಡಿಯೋ ಮಾಡ್ತೇನೆ. ಇಂಥ ಕಾಲ ಬಂದೈತಿ. ಈಗ ನೀವೇನಾದ್ರು ಹಾರಿದ್ರು ಆಗಂಗಿಲ್ಲ. ಅವನ್ನ ದೇವ್ರು ಏನ್ ಮಾಡ್ತಾನ ಅವನ ಮಾಡ್ತಾನ ಮದುವೆ. ಈಗ ಏನಾಗ್ಬಿಟ್ಟೈತಿ, ಅವ್ರ ಬಗ್ಗೆ ಒಂದು ಕತಿ ಹಿಂದಕ್ಕೆ ಸಾಲಿ ಪುಸ್ತಕನಾಗ ಕತಿ ಕೊಡೋರು ಈ ರಾಜಕೀಯ ಬಗ್ಗೆ. ಹೆಂಗ್ ಕತಿ ಕೊಡೋರು ಅಂದ್ರ, ಒಂದು ತೆನಿ ಹೊಲ ತುಂಬಾ ಹೊಲ ಇತ್ತು, ಹೆಂಗಿದ್ರು ರಾಜಕಾರಣಿ ಹೊಲ ಇತ್ತು ಹಂಗೆ ತಿಳ್ಕೊಳ್ಳಿ. ಅಡ್ಡ ಯಾರು ಹೊತ್ತು ಬಿಟ್ರು ಅಂತ ತೆನಿ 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 ತಿನ್ನಾಕತ್ತಿದ್ವು ಅಂತ. ಅಯ್ಯೋ ಅಯ್ಯೋ ತೆನಿ ತೆನಿ ತಿಂತಾವ, ಇಡೀ ಹೊಲನ ಹಾಳು ಮಾಡ್ತಾವ ಅಂತೇಳಿ ಆ ಹೊಲ ಬಯಸುವ ಹೊಲಕ್ಕೆ ಹುಡುಗ ಹಾಳಾಕತ್ತಿಲ್ಲ, ಇದನ್ನ ಹಾಳು ಮಾಡ್ತಾವ ಅಂತೇಳಿ ಅವಾಗ ಒಂದು ನರಿ ಬಂತಂತ ಆ ಹುಡುಗನ, ಯಾಕೆ ಕಟ್ಟಿ ತಮ್ಮ? ಇಲ್ಲ, ಇದು ಓಟಿ ತೆನಿ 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 ತಿನ್ನಾಕ ಹತ್ತಿ ಬಿಡ್ತಾವು, ಮತ್ತೆ ತಿನ್ನಾಕ ಹತ್ತ ಹಾಳಾಗಿ ಹೋಗ್ತತಿ ದೇಶ, ಎಲ್ಲ ತಿಂದ್ಬಿಟ್ರೆ ಏನ್ ಮಾಡೋದು, ತಡಿ ನಾವು ಹೊಡಿತೀವಿ ಅಂತ ನರಿ ಹುಷಾ ಹೂ ಹಾ ಹೂ ಅಂತ ಅದು ಹೆದರ್ಲಿಲ್ಲ, ಮತ್ತೆ ತಿನ್ನಾಕ ಹತ್ತಿತ್ತು. ಅವಾಗ ಮತ್ತ ಆಗ ಅದು ಹತ್ಕಂತ ನಿಂತ್ಕೊಂತ ಅದು ಹಾಳಾಕತ್ತಿತ್ತು ಆ ಹುಡುಗರ. ಅವಾಗ ಒಂದು ಮನ ಬಂತಂತ, ಯಾಕೆ ಕಲ್ತಿ ನರಿ ಅಣ್ಣ? ಇಲ್ಲ, ಪಾಪ ಹೊಲದಾಗ ಹೊತ್ತು ಎಲ್ಲ ತಿನ್ನಾಕತ್ತೈತಿ, ಮತ್ತ ನಾನು ಹೆದರ್ಸಿದ್ರು ಹೋಗ್ಬಾರ್ದು, ಮತ್ತ ಅದಕ್ಕ ಅವಾಗ ನಾ ಹೆದರ್ಸ್ತಂತ ಸುಮ್ಮನೆ ಹೊಡಿತೀನಿ ಅಂತ. ಅದು ಮನ ಹೋಗಿ ಹೆದರ್ಸ್ತಂತ ಎಲ್ಲ ಮಾಡ್ತಂತ, ಹೆದರ್ಲೇ ಅಂತ. ಅವಾಗ ಅದು ಅಳಕತ್ತಂತ, ಏನಪ್ಪಾ ಹೆದರ್ಲಿಲ್ಲ ಅಂತ. ಅಷ್ಟೊಳಗ ಒಂದು ಜೇನಿನ ಹುಳ ಬಂತಂತ. ಯಾಕೆ ಕಲ್ತೀರಿ ಅಂತ ಆ ನರಿನ ಮಲಾನ ಆ ಹುಡುಗನ ವಿಚಾರ ಮಾಡ್ತಾರೆ. ಇಲ್ಲ, ಇವು ಅಡ್ಡಾಡಿ ಆದ ಹೊತ್ತು ಎಲ್ಲ ತಿನ್ನಾಕ ಹತ್ತಿ ಬಿಟ್ಟಾವು, ತೆನಿ ತೆನಿ ಎಲ್ಲ ತಿನ್ನಾಕ ಹತ್ತಿ ಬಿಟ್ಟಾವು. ಅದಕ್ಕ ನಾನು ಆ ಹೊಡ್ಯಾಕ್ ಹೋದೆ, ನರಿ ಆ ಹೋಗ್ಲಿಲ್ಲ, ಮಲ ನಾ ಹೋದೆ ಹೋಗ್ಲಿಲ್ಲ, ಅದಕ್ಕೆ ನಮಗೂ ದುಃಖ ಬಂತು ಹಾಳಾಕತ್ತೀವಿ.
ಅವಾಗ ಜೇನುಹುಳ ಹೇಳ್ತಂತ, ಸುಮ್ಮನರು ನಾನು ಬರೋಬ್ಬರಿ ಮಾಡ್ತೀನಿ ಅಂತ. ಆ ದೊಡ್ಡ ಏನು ತಲೆ ಆಡಿತ್ತಲ್ಲ, ಅದನ್ನ ಕಚ್ಚ ಕಚ್ಚಿ ಬಿಡ್ತಂತ. ಬ್ಯಾ ಅಂತಂದು ಓಸು ಓಡಿ ಹಿಡಿತು. ಅವಾಗ ಆ ಭೂಮಿ ಬೆಳೀತಂತ. ಹಂಗ ಈಗ ಅವು ಏನು ನಮ್ಮ ಕಾಂಗ್ರೆಸ್ ಪಕ್ಷದವರು, ಬಿಜೆಪಿ ಪಕ್ಷದವರು ತಲೆ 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 ತಿನ್ನಕ್ ಹಚ್ಚಿಬಿಡ್ತಾರ. ನೀವೆಲ್ಲರೂ ಜೇನಿನ ಗೂಡಿನಂಗೆ ಒಕ್ಕಟ್ಟಾಗಿ ಇಂಥನ್ನು ಬೆಳೆಸಿ ನೀವು ತಂದ್ರ ನೀವು ಮುಂದೆ ಉದ್ಧಾರ ಆಗ್ತೀರಿ. ಅಲ್ಲಿವರೆಗೆ ನೀವು ರೈತರು ಉದ್ಧಾರ ಆಗಂಗಿಲ್ಲ. ನೀವು ಯಾರು ಉದ್ಧಾರ ಆಗಂಗಿಲ್ಲ ನೋಡಿ, ಬೇಕಾದ್ರೆ ಬಂದು ಕೊಡ್ತೇನೆ. ನೀವು ಯಾರೋ ಒಂದು ಸ್ವಾಮಿ ಕೋಡಿ ಮತ್ತು ಸ್ವಾಮಿ ಹೇಳ್ತಿದ್ನಲ್ಲ, ಹಾಗ ನಾ ಹೇಳ್ತೇನೆ ನೋಡಿ. ಇದು ಸ್ವತಂತ್ರ ಬಂದಿಂದ ಅತಂತ್ರ ಮಾಡಿ ಎಲ್ಲರೂ ರೈತರಂತಾರು ಏನೇನು ತಿಳ್ತಿದಾಗತ್ತಿಲ್ಲ ಕಂಡಾಗ ಅವ್ರು ತಿಳ್ತಾವಲ್ಲ, ನಾವೇನು ಮಾಡೋದು? ಯಾರೋ ಒಂದ್ ಯಾರು ಚಲೋ ರೈತರಿಗೆ ರೊಕ್ಕ ಕೊಟ್ಟು ಬಿಡ್ತಾರ, ಅವ್ರು ಬಿಡಿಸ್ಬಿಟ್ಟು ನೀವು ಖಾಲಿ ರೈತರು ಬರ್ತಾ ಹೋಗ್ತಾ ಅದ್ರ ಮ್ಯಾಗ ಹೊರಟು ಬಿಡ್ತಾರ. ಇಂಥದ್ದು ಹಿಡಿದು ಆತ್ರಿ ಈ ದೇಶ ಸುಧಾರಿಸುವಂತೆ ಎಲ್ಲರೂ ಒಗ್ಗಟ್ಟು ಜೇನಿನ ಗೂಡಿ ಹೆಂಗ ಜೇನಿನ ಹುಳ ಹಾಕ್ತೈತೆ ಹಂಗ ಹೊಂಟ್ರ ಅವರು ಕಾಂಗ್ರೆಸ್ ಬಿಜೆಪಿ ಬಗ್ತೈತಿ, ಇಲ್ಲಿ ಬಗ್ಗಂಗಿಲ್ಲ ನೋಡಿ. ಫಿಕ್ಸ್ ಹಿಂಗ್ ಮಾಡ್ಯಾರ ಈಗ ಬಹಳ ಮಂದಿ. ಒಬ್ಬ ನಮ್ಮ ನೆರೆಗಳ ಮಾಸ್ತರ್ ಇದ್ದ, ಹಿಂಗ ಎಲ್ಲರೂ ಮಾಡ್ತಾರಂದ್ರೆ ಸ್ವಂತ ಟ್ರಾಕ್ಟರ್ ತಗೊಂಡು ನಿಮ್ಮಂಗ ಪಾಪ ಸಾಲಿ ಮಾಸ್ತರವ ನನ್ ರಿಟರ್ನ್ ಮಾಡಿರೋ ಅಷ್ಟು ತೀರ್ಕೊಂಡಿದ್ರು. ಅವೊಂದ ಅವ್ರ ಪಕ್ಷ ಕೂಟ ಇದ್ದಾಗ ಯಾವ ಯಾವ ಪಕ್ಷದಿಂದ ಬರ್ತದೆ ಅದು ಕೂಟ ಹೋಗ್ತೇವೆ ನಮ್ಮ ಒಂದಿಷ್ಟು ಹೋಗ್ತೀವಿ. ಕೆಲವೊಂದು ಆ ಹೊತ್ತಾಗ ಏನ್ ಮಾಡ್ಬಿಡ್ತಾರ ಅವರು, ಬಿಜೆಪಿ ಕಾಂಗ್ರೆಸ್ನವರು ರೊಕ್ಕ ಜಗ್ಗಿ ಮಾಡ್ಕೊಂಡ್ಬಿಡ್ತಾರ. ಸಾವಿರ ರೂಪಾಯಿ ಒಂದು ಹೋಟ್, ಇವು ಸಾವಿರ ರೂಪಾಯಿ ಹೋಟಿನ ಹೋಗ್ಬಿಡ್ತಾರೆ. ಹಗಲೆಲ್ಲ ಒದ್ದಾಡೋದು ನೋಡ್ರಿ. ಈ ನಮ್ಗೆ ಏನ್ ಮಾಡ್ಬೇಕು? ಅದಕ್ಕ ಇವು ಹಿಂಗ ಮಾಡೋದು ಸಲ. ಅದಕ್ಕೆ ನಾನು ಹುಚ್ಚರಾಗ್ಬೇಕು, ಮನ ಎತ್ತರ್ಬೇಕು, ಸುಮ್ಮನದಿಂದ ಅಧಿಕಾರ ಮಾಡುವಲ್ಲ. ನನ್ನ ಆಕ ಇದ ಬೊಮ್ಮಾಯಿ ಸಾಹೇಬರು ಅಲ್ಲೊಬ್ಬ ಪತ್ರಕರ್ತ ಸವಣೂರವ ನನ್ನ ಆಕಳ ಓಸು ತಗೊಂಡು ಹೋಗಿ ಆ ಗೌರ್ಮೆಂಟ್ ರೊಕ್ಕ ನನ್ನ ಆಕಳ ತೋರ್ಸಿ ಅವ್ನು ಕೊಡ್ತಾನೆ. ನಾವು ಇವತ್ತಿಗೆ ಆಕಳ ನಮ್ಮ ಆಕಳ ಮೂವತ್ತು ಆಕಳ ಮೀಸ್ ಕಟ್ಟಿ ಬಂದೆ, ಒಂದ್ ರೂಪಾಯಿ ಕೊಡ್ಲಿಲ್ಲ ಬೊಮ್ಮಾಯಿ. ಮತ್ತೆ ಎಲ್ಲರೂ ಬೊಮ್ಮಾಯಕ್ಕೆ ಜೈ ಅಂತ ಏನ್ ಮಾಡಿದ್ರು? ಅದಕ್ಕೆ ನಾವೇನ್ ತಿಳ್ಕೊಂಡೇವಿ, ಸತ್ಯವಂತರ ಕಾಲಲ್ಲ. ಈಗ ನಾ ಸ್ವಂತ ನಿಮ್ಮಂತರ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟಿದ್ದು ನೋಡಿ ಶೆಡ್ ಕಟ್ಟಿ ನಿಮ್ಗೆ ಬೇಕಾದ್ರೆ ಶೆಡ್ ತೋರಿಸ್ತಾನೆ. ಇಲ್ಲೇ ನೀವು ಮೊನ್ನೆ ಹೋಗೋರಾದ್ಮ್ಯಾಗ ಕೈ ಮಾಡಿದಾಗ ಹೋಗ್ಬಿಟ್ಟು ನನ್ ಗಾಡಿ ಮೂವತ್ತು ಆಕಳ ಮೇಯ್ಸಿ ಕಟ್ಟಿ ಬಂದೇವಿ. ಇಂಥ ಧರ್ಮದಿಂದ ಸಾಕರಿಗೆ ಏನು ಕೊಡಂಗಿಲ್ಲ. ಧರ್ಮ ಯಾಕೆ ಬಾ ಇವತ್ತ ನೀವು ಆಧಾರ್ ಕಾರ್ಡ್ ಬೇಡ, ಏನೇ ಬೇಡ, ಓಟ್ ಹಾಕಿದ್ ಒಂದು ಇದನ್ ಮಾಡ್ಬೇಕು. ಇಂಥರೆಲ್ಲ ಓಟ್ ಹಾಕಿಯಲ್ಲ ನೀನು, ಯಾವ ಪಕ್ಷಕ್ಕೆ ಹಾಕಿ ನೀನು ಓಟ್ ಹಾಕಿಲ್ಲ ಅಂತ ಹೋಟಿಗೆ ಒಂದಟ್ಟು ಆಧಾರ್ ಕಾರ್ಡ್ ಐದು ವರ್ಷಕ್ಕೊಮ್ಮೆ ಓಟ್ ಹಾಕಿ ಸರ್ಕಾರ ಸಹಾಯ ಏನ್ ಬೇಕು, ನಿನ್ ಸಾಲ ಬೇಕೋ ಏನ್ ಬೇಕೋ ನಿನ್ ತಕ್ಕಂಗೆ ನೀನು ಕೊಟ್ಟಿ ಇಂತ ಇಲ್ಲ. ಈಗ ಯಾವಾಗ ಏನೈತಿ, ಆ ಬಲಗಾರ ಇದ್ದಂಗೆ ಕೊಟ್ಟು ಬಿಡೋದು, ಬಲಗಾರ ಇದ್ದಂಗೆ ಸುಮ್ಮನೆ ಕೂತ್ಕೊಂಡು ಮಾಡೋದು. ಗಾಯಪ್ಪ ಬೀಳಪ್ಪ ಬಟ್ಟ ಬೀಳಪ್ಪ ಹಿಂಗ ಜಗತ್ತಾಗ ಐದು ಸಂಘ ನಾವು ಅದನ್ನು ತಯಾರು ಮಾಡ್ಯಾನ. ಎಂತೆಂತ ಸಂಘ ನಾವು? ಸಂಗಣ್ಣ ನಿಂಗಣ್ಣ ನುಂಗಿ ನೀರು ಕುಡಿಯೋಣ ಅಂತ ಒಂದು ಸಂಘ ಐತಿ. ಮತ್ತೊಂದು ಸಂಘ ಗಾಯಪ್ಪ ಧೂಳಪ್ಪ ಬಟ ಬೈಲಪ್ಪ ಬಟ ಬೈಲಿ ಮಾಡೋ ಒಂದ್ ಸಂಘ ಐತಿ. ಮತ್ತೊಂದ್ ಸಂಘ ಎಂತದೈತಿ, ಲೆಕ್ಕಣ್ಣ ಮುಕ್ಕಣ್ಣ ನೆಕ್ಕಿ ಮುಕ್ಕಿ ಕುಂತು ಬಿಟ್ರ ಅಂತ ಅಂತದೊಂದು ಸಂಘ ಐತಿ.
ಹಿಂಗ ಜಗತ್ತು ನಡೆದು ಬಿಟ್ಟೈತಿ. ಇನ್ನು ಹತ್ತು ವರ್ಷದಾಗ ಹಿಂಗ ನೀವು ಹೋದ್ರೆ ನೀವು ಅಲಲ್ ಕುಲಲಾಗ್ತೀರಿ. ರೈತರ ಕಣ್ಣೀರ್ ಅಂತಾರು ಯಾರ ಕಡೆಯಿಂದ ವರ್ಷದ ನನಗ ಈಗ ನಮ್ಮ ಊರಿಗೆ ಹೊಲ ಮಾಡ್ಯಾರ ರೈತರು. ಅವ್ರ ಮತ್ತೆ ನನಗೆ ಐತಲ್ಲ ಬೀಗರು ದುಃಖ ಬರ್ತೈತೆ ಒಳಗೆ, ಏನಪ್ಪ ಎಷ್ಟು ಅವ್ರಿಗೆ ಹೊಲ ಕೊಟ್ಟು ಮಾಡ್ಯಾರ, ಹೆಂಗ ಎಷ್ಟು ಇವ್ರು ಪಾಪ, ಏನ್ ಆ ಬೆಂಕಿ ಕಿತ್ತಿದ್ ನೋಡಿ, ಅವ್ರ ಆಕಾರ ನೋಡಿ. ಈ ವರ್ಷ ನಮ್ಮ ಊರನ್ ರೈತರು ಚೂಟಿದ್ ನೆತ್ತಿದ್ರು ಹೆಂಗ ಪಾಪ ಅಷ್ಟು ಜನ ಅಲ್ಲ ಅಲ್ಲ ಅಂತ ನಾನು ಆಕಳ ಮೇಯ್ಸ್ಕೊಂತಾರ. ಮತ್ತ ಅವ್ರು ಕೆಲವು ರೈತರು ನನಗೆ ವಿರೋಧ ಮಾಡ್ತಾರ, ವಿರೋಧ ಮಾಡಿದ್ರು ಅವ್ರ ದುಡ್ಡು ಹೆಂಗೈತಿ ಅಂತ ತಿಳ್ಕೊತೇವೆ. ಹಂಗ ತಿಳ್ಕೊಂಡು ಹಿಂಗೆಲ್ಲ ಮಾಡ್ತಾರೆ. ಅದಕ್ಕ ನೀವು ಇದು ಸುಂಕುಕ್ಕೇರಿ ಮನಿ ಒಳಗಂದ್ರೆ ಎಂತಾದ್ ಇತ್ತಂದ್ರೆ ಇದು ದೊಡ್ಡ ಓಣಿದು ಮಾನ್ ಮಾನ್ ಶ್ರೀಮಂತ ನಮ್ಮ ಮನ್ಯಾಗ ಪಾಪ ಏನೂ ಹುಟ್ಟಿಲ್ಲ. ಯಾಕ ಆಳಿನ ಕೈಯಾಗ ಇಲ್ಲಿ ರಾಜಕಾರಣಿ ಇವೆಲ್ಲ ಬಂದು ತೊಡಗ ನೋಡಿ ನಿಮ್ಗೇನ್ ಹೇಳ್ತೀನಿ, ಜೇನಿನ ಗೂಡು ಹೇಳಿದ್ನಲ್ಲ ಹಾಗೆ ನೀವು ಬೆಂಗಳೂರಾಗ ಇನ್ನೂ ಹುಟ್ಟಿಸ್ರಿ, ಬೆಳಗಾವಿ ಕಡೆ ಹುಟ್ಟಿಸ್ರಿ. ಈಗ ನೀವು ಬರ್ರಿ ಬಿಡ್ರಿ, ಇದನ್ನೊಂದು ಭದ್ರತೆ ಮಾಡಿ ಮೊದಲ ಸಂಘಟನೆ ಭದ್ರತ ಏನಿದ್ದಿದ್ದು ಸಂಘಟನೆ. ಓಟ್ ಹಾಕಿದವ್ರದ್ದು ಅಷ್ಟ ನೀವು ಆಧಾರ್ ಕಾರ್ಡ್ ಬೇಡ, ಏನ್ ಬೇಡ ನೀವು ಓಟ್ ಹಾಕಿಯಪ್ಪ ನೀವು, ಅವ ಸರ್ಕಾರಿ ಮನುಷ್ಯ ಓಟ್ ಹಾಕ್ತಾನ, ಏನಕ್ಕೆ ಹಾಕ್ಲ ಹಿಂಗ ತಿಳ್ಕೋಬೇಕು. ಈಗ ಏನಾಗ್ಬಿಟ್ರೆ ಇದೊಂದು ರಾಜಕಾರಣಿ ಅಂತ ಹೇಳಿದ್ರೆ ಇನ್ನೊಂದಕ್ಕೆ ನಮ್ಮ ಬೊಮ್ಮಾಯಿ ಸಾಹೇಬ್ ಹೆಂಗಂದ್ರೆ ಅವನೊಂದು ಕತಿ ಅಂತ ಕೇಳಿಲ್ಲ. ಅವನ ಒಂದ್ ಹನ್ನೆರಡು ಮಂದಿ ಬಹು ಬುದ್ಧಿವಂತ ಅಂತ ಒಂದು ಮೀನುಗಾರ ಕತಿ ಇತ್ತು. ಅವ ಬುದ್ಧಿವಂತರ ಬೆಂಕಿ ಅಲ್ಲಿ ಇದ್ರಾಗ ಹುಬ್ಬಳ್ಳಿ ಬೀಳ್ತಾನೆ ಅನ್ನೋದ್ರಾಗ ಕಪ್ಪನ ಇಲ್ಲಿ ಹಾಗೆ ಬಂದು ನಾವು ಊರು ಮೊಮ್ಮಗ ತಾಲೂಕಿನ ಇಲ್ಲಿ ಜನರು ಉಪ್ಪು ಉಬ್ಬರಿಸಿ ಮಜಾ ಮಾಡಿ ಅವ ಏನ್ ಮಾಡ್ಯಾರ, ಒಂದು ಗುಡಿ ಕಟ್ಟ್ಯಾರ ಮತ್ತೊಂದು ದೈವ ಕಟ್ಟ್ಯಾರ. ಅವ್ರು ಉಬ್ಬರಿಸಿ ನಾಲ್ಕು ಪ್ರೀತಿ ಇಲ್ಲಿ ಆಸೆ ಬಂದ್ಬಿಟ್ಟ. ಇವತ್ತಿನ ಬೀಳ್ತಾನೆ ಅನ್ನೋದು ಒಂದು ದಪ್ಪನ ಹಾವೇರಿ ಸಿಗರ್ಬಿಟ್ಟ ಆತ ಹಾವೇರಿ ಕಡೆಗೆ. ಇವತ್ತ ಅಲ್ಲೇ ಮಜಾ ಮಾಡಿ ಅಲ್ಲೇ ಆಸೆ ಬಂದ್ಬಿಟ್ಟ. ಅವನು ಒಂದು ದೈವ ನಡೆದಪ್ಪ ಅಂತ ಹೇಳ್ತೇವೆ. ನಮ್ಗೆ ಎತ್ತ ಆಟ ನಮ್ಮ ಆಟ ತೊಗೊಂಡೋಗಿ ಆ ಪತ್ತು ಕತ್ತುಗಳು ರೊಕ್ಕ ಕೊಟ್ಟ, ನಮ್ಗೆ ಒಂದ್ ರೂಪಾಯಿ ಕೊಡಂದ್ರ ಸಾಹೇಬ ನೀವು ಬಂತಲ್ಲ ಬರ್ರಿ, ದುಡ್ಡನ್ನ ಕೈಯೆಲ್ಲ ಇಡ್ ಬರ್ರಿ ಇಟ್ಟು ಕೊಡಿದ್ರು ಬರಂಗಿಲ್ಲ. ಅವ ದೊಡ್ಡ ಮುಕ್ಕಳಿ ಪಿಂಡಿ ಹಲ್ಲು ಇರ್ಬೇಕು, ಶಿಸ್ತಿರ್ಬೇಕು, ಅವ್ರ ಕಣ್ಣುಗಳ ಚಂದ ಅಂತವ್ರಿಗೆ ಎತ್ತಿರ್ಬೇಕು. ಇಲ್ಲಿ ಕೆಲವು ಬರ್ರಿ ಮಾತಿಗೆ ಬರ್ಲಿಲ್ದಾನು ಅವ್ನ ಕೈಯಾಗ ಅಡ್ಡಾಡಿ ಕೋಟಿ ರೂಪಾಯಿ ಮನಿ ಕಟ್ಟ್ಯ. ನಾವು ಅವ್ನ ಸಲುವಾಗಿ ನಾವು ಅವಂಗ ಮನೆ ತರ್ಸಕ್ರಿ ಕೊಟ್ಟಿವಿ. ನಿಮ್ಮಪ್ಪ ಹಿಂಗಪ್ಪ ಬೊಮ್ಮಾಯಿ ಸಾಹೇಬ್ರು, ನಿಮ್ಮ ಅಪ್ಪಾರು ಎಸ್ ಆರ್ ಬೊಮ್ಮಯ್ಯ, ನೀ ಯಾವ ಬೊಮ್ಮಾಯಿ ಹಿಂಗಂತ ಅವಂಗ ಬೆಳ್ಳಿ ತಾಟೆಲ್ಲ ಕೊಟ್ಟೆ, ಒಂದ್ ಬೋಲ್ಡ್ ಆಯ್ತು ಹಿಂಗಾತು. ಆದ್ರ ಅವೇನು ದಾನ ಮಾಡ್ಲಿಲ್ಲ ನಮ್ಮ ಆಕಳಕ್ಕೆ ಮಾಡಿದ್ರು ನಾವು ಕೊಟ್ಟು ಚಲೋ ಕೊಡ್ಲಿಕ್ಕೆ ನಂಗ. ಯಾಕಂದ್ರೆ ಇವತ್ ಏನದ್ ನಾನು ಒಂದು ತಪ್ಪು ಮಾಡೀನಿ, ಬರೀ ಮೋಸಕ್ಕೆ ಬೆಲೆ. ಒಂದು ನಾ ಹನ್ನೆ I I T P ಸಾಲ ತಕೊಂಡೆ, ತಕೊಂಡ್ ಕೊಟ್ಟೆ ನಾಲ್ಕು ಸಾವಿರ ರೂಪಾಯಿ ಹೋಗು, ನಾಲ್ಕು ಸಾವಿರ ರೂಪಾಯಿ ನನಗೆ ಬಂದು. ಅದು ಹೆಂಗ ಅಂದ್ರ ಆ ಅವ್ರು ಸಿಕ್ಕಿಗೆ ಕೊಡಂಗಿಲ್ಲ, ನಾವು ಮೋಸ ಮಾಡೋಣ ಅಂತೇಳಿ ಮೋಸ ಮಾಡಿ ಒಂದ್ ಎರಡು ಮಂದಿ ನಿನ್ ಸಾವಿರ ಕೊಡ್ತಾರೆ, ನಿನ್ ಸಾವಿರ ಕೊಡ್ತಾರೆ, ನಿನ್ ಸಾವಿರ. ಈಗ ಹತ್ತೊಂಬತ್ತು ಎಂಬತ್ತೊಂಬತ್ತರ ಎಂಟು ಸಾವಿರ ಕೊಟ್ಟರು, ನಾಲ್ಕು ಸಾವಿರ ತಿಂದ್ರು, ನಾಲ್ಕು ಸಾವಿರ ಅನ್ಬೋದು. ಆ ನಾಲ್ಕು ಸಾವಿರ ಜಗ್ ಹೊಟ್ಟ ಹೊಡ ಜಳ ಜಳ ಮತ್ತೆ ನಿನ್ನ ಕಂಡ ಮಾಡಿ. ಅದಕ್ಕೆ ನಾವು ಪುಕ್ಷಟ್ಟಿದ್ದ ಈಗ ನಾನು ಕಲಾವಂತ, ದೊಡ್ಡ ಕಲಾವಂತ ಎಲ್ಲಿ ಬರ್ತಾನೆ, ಸಾವಿರಾರು ಗಂಟೆ ಪ್ರಶಸ್ತಿ ಇದ್ದ ನನಗೆ. ಆ ಕಲಾವಂತ ರೊಕ್ಕ ಇನ್ನೂ ನಮಗಿಲ್ಲ. ಅರವತ್ತಾರು ವರ್ಷ ಇನ್ನೂ ನಮ್ಗೆ ಆ ರೊಕ್ಕಿಲ್ಲ. ಇಲ್ಲಿ ಇಲ್ಲಿ ಬೇರೆ ಬೇಡ, ನಾವು ಗಟ್ಟಿರ ಮಟ್ಟ ದುಡ್ಕೊಂತಿರ್ತೇವೆ. ಈ ನಿರ್ಧಾರ ನಮ್ದು ಐತಿ. ಅದಕ್ಕ ಇವತ್ತು ನಿಮ್ಮಂತ ನೋಡಿ ಪಾಪ ಯಾರು ಅವ್ ಎಸ್ ಬಂಗಾರಪ್ಪ ಪಕ್ಷ ಸ್ವಂತ ಕಟ್ಟದ, ನಮ್ಮ ಇವ ಮೆರೆಗಲ್ ಮಾಸ್ತರ್ ಕಟ್ಟದ, ಬಹಳ ಮಂದಿ ಕಟ್ಟಿದ್ರು. ಆದ್ರೆ ಚಪ್ಪಲಿಗೆ ಹಾಕದ್ವಿ ಜೇನಿನ ಗೂಡಿನಂಗೆ ಕೊಡಬೇಕು. ಹೌದು, ನಮ್ಮ ಉಳ್ಕರ ನಮ್ಮ ಮಕ್ಕಳು ಮನೆಗೆ ಪೀಳಿಗೆ ಶಕ್ತಿ ಮುಂದೆ ಸುಖ ಆಗ್ಬೇಕಂದ್ರೆ ಕಲಿ. ಹಾಗೆ ಪೂರ್ತಿ ಹೋಗಿ ಇದು ವರ್ಷದಂಗೆ ವರ್ಷ ಬಿಡ್ತಾರ. ಹೇ ಬೊಮ್ಮಾಯಿ ಸಾವಿರ ರೂಪಾಯಿ ಕೊಟ್ಟ, ಕಾಂಗ್ರೆಸ್ನ ಐನೂರು ಕೊಟ್ಟ, ಐನೂರು ರೂಪಾಯಿ ಹೊಸ ರೂಪಾಯಿ ಓಟ್ ಮಾಡ್ತಾರೆ. ಮತದಾನ ಅಂದ್ರೆ ರೊಕ್ಕ ಮತದಾನ ನಿಮ್ ರೊಕ್ಕ ಬೇಡ, ರುಚಿ ಬೇಡ, ರೈತರಿಗೆ ಚಲೋ ಆಗ್ಬೇಕು, ಕೂಲಿಕಾರಿಗೆ ಚಲೋ ಆಗ್ಬೇಕು. ಇವತ್ತು ಕೂಲಿಕಾರಿಗಪ್ಪ ಅಲ್ಲಿ ಸುಳ ಬಸ್ ಅಂತೇಳಿ ಎರಡು ಅವಮಾನ ಮಾಡಿಬಿಟ್ರು ಜನರನ್ನ. ಈಗ ಭೂಮಿ ಸೀಮೆ ದುಡಿಯಕ್ ಬರವಲ್ದಂಗೆ ಆ ಬಸ್ ಫ್ರೀ ಮಾಡಿ, ಆ ಯಾವ ಸಾವಿರ ಕೊಡೋದು ಮಾಡಿ, ಇವ್ರಿಗೆ ರೈತರು ಕುಂತಾರೆ ಕೇಳ, ಹೊರೆ ಕೇಸ್ ಬಂದ್ ಬರ್ತಾರೆ ಕೇಳಿ. ನಮ್ಮ ಬಸವರಾಜ್ ಕುರಿ ಅಂತ ಕುಂತಾನ ನೋಡಿ, ಅವ್ರು ಹೊರೆ ಬರ್ತಾರ ಯಾರು ಅವ್ನು ಇನ್ನೂ ಒಟ್ಟು ಹೆಚ್ಕೊಂತಾರ ಬರ್ತಾರೆ ಎಲ್ಲ ಹಾಲಿಂದ ಅರ್ಧ ಮಗ ಹೊಲ ಬೀಳ್ಕೊಂಡು.